ಹಲೋ ಸ್ನೇಹಿತರೆ, ಗುಡ್ ಈವ್ನಿಂಗ್ ಎವ್ರಿವನ್. ಮನಸ್ಸು ಎಲ್ಲದಕ್ಕೂ ಮೂಲ, ಅದನ್ನು ಸರಿಪಡಿಸಿಕೊಳ್ಳದ ಹೊರತು ಬೇರೇನೂ ಮಾಡಲು ಸಾಧ್ಯವಿಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ ಡಿಫೆನ್ಸ್ ಅಕಾಡೆಮಿ ಎನ್ ಡಿ ಎನಲ್ಲಿ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ನೌಕಾ ಪಡೆಗಳಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ ಬಂದು ಯು ಪಿ ಎಸ್ ಸಿಯಲ್ಲಿ ಬರುವಂತಹ national defence academy N D ಎನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳಿಗೆ ಹದಿನೆಂಟು ವರ್ಷ ತುಂಬಿದರೆ ಸಾಕು, ಮೂವತ್ತೈದು ವರ್ಷದ ಒಳಗಡೆ ಇದ್ದರೆ ನೀವು ಅರ್ಜಿಯನ್ನು ಹಾಕ್ಬೋದು. ಇನ್ನೂ ಒಂದು ತಿಂಗಳುಗಳ ಕಾಲ ಸಮಯ ಅವಕಾಶವಿದೆ. ಇದಕ್ಕಾಗಿ ನೀವು ನಿಮ್ಮ ಮೊಬೈಲ್ನ ಎಂದಿನಂತೆ ನಿಮ್ಮ ಮೊಬೈಲ್ನ ವೆಬ್ ಗೂಗಲ್ ವೆಬ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಈ ಗೂಗಲ್ ವೆಬ್ ಬ್ರೌಸರಲ್ಲಿ ನೀವು ಟೈಪ್ ಮಾಡಬೇಕು ಎನ್ ಡಿ ಎ ಅಂತ ಟೈಪ್ ಮಾಡಿ ಸ್ನೇಹಿತರೆ. So N D A National Defence Academy ಅಂತ ಬೇಕಾದರೂ ಟೈಪ್ ಮಾಡಿ. ನೋಡಿ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತ ಟೈಪ್ ಮಾಡಿದ್ರೆ ಒಂದು ಲಿಂಕ್ ಓಪನ್ ಆಗುತ್ತೆ. ಇದ್ರ ಮೇಲೆ ಒಮ್ಮೆ ಸಿಂಗಲ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಸೊ ಈಗ ನೀವು ನೋಡ್ಬೋದು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಅಧಿಕೃತವಾದಂಥ ವೆಬ್ ಪುಟ ಓಪನ್ ಆಗಿದೆ. ಸೊ ಇದ್ರ ಮೇಲ್ಗಡೆ ನೀವು ಟೈಪ್ ಮಾಡಿದ್ರು ಡೈರೆಕ್ಟಾಗಿ ಹೋಗುತ್ತೆ, ಅಥವಾ ನೀವು ಗೂಗಲ್ ಸರ್ಚಿಗೆ ಬಂದು ಯು ಪಿ ಎಸ್ ಸಿ ಅಂತ ಟೈಪ್ ಮಾಡಿ U P S C website ಮೂಲಕನೂ ಬರ್ಬೋದು. ಯು ಪಿ ಎಸ್ ಸಿ ಒಮ್ಮೆ ವೆಬ್ಸೈಟನ್ನು ಕೂಡ ನೀವು ನೋಡ್ದಂಗಾಗುತ್ತೆ. U P S C dot G O V dot in ಅಂತ ಇದೆ, ಇದ್ರ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಈಗ ಯು ಪಿ ಎಸ್ ಸಿ ಅಂತ ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ರೆ welcome to U P S C ಅಂತಿದೆ. ಈ U P S C link ಮೇಲೆ ಟಚ್ ಮಾಡಿ ನೇರವಾಗಿ ನೀವು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಮುಖಪುಟಕ್ಕೆ ಬರ್ತೀರಾ. ಯು ಪಿ ಎಸ್ ಸಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಇದರಲ್ಲಿದೆ, ಇದನ್ನು ಪಡ್ಕೊಳ್ಳಿ. ಹಾಗೆ ಎನ್ ಡಿ ಎಗೆ ಸಂಬಂಧಪಟ್ಟಂಥ ಮಾಹಿತಿಗಳು ನಿಮಗೆ ಬೇಕಾಗಿದ್ದಲ್ಲಿ ನೋಡಿ ಇಲ್ಲಿ ವ್ಯೂ ಆಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ, ವ್ಯೂ ಆಲ್ ಆಗುತ್ತೆ. ಇಲ್ಲಿ ವಾಟ್ಸ್ ನ್ಯೂ ಕೊಟ್ಟಿದ್ದಾರೆ, ಇದರೊಳಗಡೆ ಲೇಟೆಸ್ಟಾಗಿ ಕರೆದಿರುವಂಥ ಎಲ್ಲ ಹುದ್ದೆಗಳ ವಿವರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಬೇಕಾಗಿರೋ ಹುದ್ದೆಗಳು ಬಂದು ಸ್ನೇಹಿತರೆ ಇಲ್ಲಿದೆ. ಎಕ್ಸಾಮಿನೇಷನ್ ಅಂತ ಕೊಟ್ಟಿದ್ದಾರೆ, ನೀವು ಇಲ್ಲಿ ಗಮನಿಸ್ಬೋದು. ಎಕ್ಸಾಮಿನೇಷನ್ ನೋಟಿಫಿಕೇಶನ್ ಅಂತ ಇದೆ, National Defence Academy and Naval Academy ಅಂತ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಇನ್ನೊಂದಿದೆ, exam notification Combined Defence Service Examination ಅಂತ ಇದೆ. ಸೊ ಈಗ ಈ ಎನ್ ಡಿ ಎ ಎಕ್ಸಾಮಿನ ನೋಟಿಫಿಕೇಶನ್ ನೋಡೋಣ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಟಿಫಿಕೇಶನ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ನೋಟಿಫಿಕೇಶನಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, how to apply ಕೊಟ್ಟಿದ್ದಾರೆ. ಸೊ ಹಾಗೆ ನಿಮ್ಮ ಕ್ವಾಲಿಫಿಕೇಶನ್ ಏನಾಗಿರಬೇಕು, ಫಿಸಿಕಲ್ ಫಿಟ್ನೆಸ್ ಏನಿರಬೇಕು, ಆನ್ಲೈನ್ ರಿಜಿಸ್ಟ್ರೇಷನ್ ಹೇಗೆ ಮಾಡೋದು, ಲಾಸ್ಟ್ ಡೇಟ್ ಹೇಗೆ, ಎಲ್ಲ ಮಾಹಿತಿಗಳನ್ನು ಇದ್ರಲ್ಲಿ ಸಮಗ್ರವಾಗಿ ನಿಮಗೆ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಓದಬೇಕಾಗಿರೋ ಸಿಲೆಬಸ್ಸನ್ನು ಕೂಡ ನಿಮಗೆ ಇಲ್ಲಿ ನೀಡಿದ್ದಾರೆ. ಎಲ್ಲೆಲ್ಲಿ ಪೋಸ್ಟ್ಗಳಿದೆ ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಕೂಡ ಇದರಲ್ಲಿ ಕೊಟ್ಟಿದ್ದಾರೆ. ಇದ್ರ ಮೂಲಕ ನೀವು ಎನ್ ಡಿ ಎನಲ್ಲಿ ಕರೆದಿರೋ ಹುದ್ದೆಗಳನ್ನು ನೋಡ್ಬೋದು. ಹಾಗೆಯೇ ಕಂಬೈನ್ಡ್ ಡಿಫೆನ್ಸಲ್ಲೂ ಕೂಡ ಕರೆದಿದ್ದಾರೆ. ಇದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ನಾನೂರ ನಾಲ್ಕು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ವಿವರಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಗೇನ್ how to apply ಇದೆ, ಇಂಪಾರ್ಟೆಂಟ್ ನೋಟಿಫಿಕೇಶನ್ಸ್ ಇದೆ, ಆಮೇಲೆ ನಿಮ್ಮ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ಸ್ ಇದೆ, ಎಕ್ಸಾಮಿಗೆ ತಯಾರಿ ಹೇಗೆ ಮಾಡ್ಕೊಳ್ಳೋದು, ಫಿಸಿಕಲ್ ಫಿಟ್ನೆಸ್ ಹೇಗಿರಬೇಕು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಯು ಪಿ ಗೂಗಲ್ ಸರ್ಚಿಗೆ ಬರಬೇಕು, ಯು ಪಿ ಎಸ್ ಸಿ ಅಂತ ಟೈಪ್ ಮಾಡಬೇಕು, ಅದರಲ್ಲಿ U P S C dot G O V ವೆಬ್ಸೈಟಿಗೆ ಬರಬೇಕು. ಬಂದ ನಂತರ ನೀವು ನೋಡ್ಬೋದು ಸ್ನೇಹಿತರೆ, ಮುಖಪುಟದಲ್ಲೇ ಇದೆ, ವ್ಯೂ ಆಲ್ ಅಂತ ಕೊಡಬೇಕು. ಇಲ್ಲಿ ವ್ಯೂ ಆಲ್ ಕೊಡ್ತಾ ಇದ್ದಂಗೆ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಎನ್ ಡಿ ಎ ಸಂಬಂಧಪಟ್ಟಂತ ಎರಡು ಹುದ್ದೆಗಳಿದೆ, ಎಕ್ಸಾಮ್ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿದು ಇದೆ, ಹಾಗೆ ಕಂಬೈನ್ಡ್ ಡಿಫೆನ್ಸ್ ಸರ್ವಿಸ್ದು ಕೂಡ ಇದೆ. ಎರಡು ಪಿ ಡಿ ಎಫ್ಗಳನ್ನು ಓಪನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ನೀವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಳಿಕ್ಕೆ ಅದಕ್ಕೆ ಅಂತ ಒಂದು ಮತ್ತೆ ಈ ಇಲ್ಲೊಂದು ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ನೇರವಾಗಿ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ನ ಮುಖಪುಟ ಮತ್ತು ಈ ಅಪ್ಲಿಕೇಶನ್ ಹಾಕೋ ಪುಟಕ್ಕೆ ನಾವು ಬರ್ತೀವಿ. ಇಲ್ಲಿ ನೋಡ್ತಾ ಇದ್ರೆ ನೀವು ರಿಜಿಸ್ಟ್ರೇಷನ್ ಅಂತ ಕೊಟ್ಟಿದ್ದಾರೆ. ನಾಲ್ಕೈದು ಆಪ್ಷನ್ಗಳಿದೆ ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ಬೋದು. ರಿಜಿಸ್ಟ್ರೇಷನ್ ಇದೆ, ಆಲ್ರೆಡಿ ರಿಜಿಸ್ಟರ್ಡ್ ಇದೆ, ವೆರಿಫಿಕೇಷನ್ ಇದೆ, ಡ್ಯಾಶ್ ಬೋರ್ಡ್ಸ್ ಇದೆ. ನಾವೀಗ ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಿದ್ರಿಂದ ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡೋಣ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಮ್ಮ ಪರ್ಸನಲ್ ಡೀಟೇಲ್ಸ್ ಎಲ್ಲ ಕೇಳ್ಕೊಳ್ಳುತ್ತೆ. ಎಲ್ಲ ಡೀಟೇಲ್ಸ್ಗಳನ್ನು ಫಿಲಪ್ ಮಾಡಿದ ನಂತರ ಇಲ್ಲಿ ಕ್ಯಾಪ್ಚರ್ ಕೇಳಿದೆ, ಅದನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಸಾಕು, ನಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಮೂಲಕ ನಮ್ಮ ರಿಜಿಸ್ಟ್ರೇಷನ್ ತೊಗೊಳುತ್ತೆ. ಇನ್ನು ಮುಂದೆ ಎನ್ ಡಿ ಎನಲ್ಲಿ ಕರೆಯುವಂಥ ಎಲ್ಲ ಹುದ್ದೆಗಳಿಗೆ ಈ ಯೂಸರ್ I D ಪಾಸ್ವರ್ಡ್ಗಳನ್ನೇ ಬಳಸ್ಕೊಂಡು ನಾವು ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು ಸ್ನೇಹಿತರೆ. ಈಗ ನಾನು ನಿಮ್ಗೆ ಎರಡನ್ನೂ ತೋರಿಸ್ಕೊಟ್ಟಿದ್ದೀನಿ. ಒಂದು ವೆಬ್ ಲಿಂಕ್ ಹೇಗೆ ಓಪನ್ ಆಗುತ್ತೆ ಅಂತಲೂ, ಪಿ ಡಿ ಎಫ್ ಹೇಗೆ ತೊಗೊಳ್ಳೋದು ಅಂತಲೂ ತೋರಿಸಿದ್ದೀನಿ. ಹಾಗೆ ಈ ಲಿಂಕನ್ನು ಓಪನ್ ಮಾಡ್ಕೊಂಡು ನೀವು ರಿಜಿಸ್ಟ್ರೇಷನ್ ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸಿದ್ದೀನಿ ಸ್ನೇಹಿತರೆ. ಈ ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಉದ್ಯೋಗದ ಸುದ್ದಿ ಏನಾದರೂ ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ಉದ್ಯೋಗದ ಸುದ್ದಿಯನ್ನು ಕೂಡ ಅವರಿಗೆ ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನಮ್ಮ ಯೂಟ್ಯೂಬ್ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಅಲ್ಲೇ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದು ಬರ್ತೇನೆ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.